ಯಾದಗಿರಿ ತಾಲೂಕಿನ ಅರಕೇರಾ ಕೆ ಗ್ರಾಮದ ಕೆಪಿಎಸ್ ಶಾಲೆ ಸುತ್ತಮುತ್ತಲಿನ ಗ್ರಾಮಗಳ ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನು ಯಾವುದೇ ಶಾಲೆಯೊಂದಿಗೆ ವಿಲೀನ ಮಾಡಬಾರದು ಎಂದು ಆಗ್ರಹಿಸಿ ಅಖಿಲ ಭಾರತ ಪ್ರಜಾಸತ್ತಾತ್ಮಕ ವಿದ್ಯಾರ್ಥಿ ಸಂಘಟನೆ AIDSO ನೇತೃತ್ವದಲ್ಲಿ ಅರಕೇರ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಶನಿವಾರ ಬೆಳಗ್ಗೆ 10 ಗಂಟೆಯ ವೇಳೆಗೆ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಅನೇಕ ವಿದ್ಯಾರ್ಥಿಗಳು, ಪೋಷಕರು ಹಾಗೂ AIDSOನ ಮುಖಂಡರುಗಳು ಈ ಸಂದರ್ಭದಲ್ಲಿ ಮಾತನಾಡಿ, ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಹನುಮಂತ SH ಸರ್ಕಾರ ಅಕ್ಟೋಬರ್ 15ರ ಆದೇಶದ ಪ್ರಕಾರ ಈ ಕೆಪಿಎಸ್ ಶಾಲೆಗಳ ವ್ಯವಸ್ಥೆಯು ಹೊರಗುತ್ತಿಗೆಯಿಂದ ನಡೆಯಬೇಕು, ತಮ್ಮ ಆದಾಯವನ್ನು ತಾವೇ ಸೃಷ್ಟಿಸಿಕೊಳ್ಳಬೇಕು ಎಂದಿದೆ. ಮಂಡ್ಯದಲ್ಲಿರುವ ಕೆಪಿಎಸ್ ಶಾಲೆಗೆ ಬರುವ ಮಕ್ಕಳು ತಿಂಗಳಿಗೆ 3800 ರೂಪಾಯಿ ಕೊಟ್ಟು ಬಸ್ಗಳಲ್ಲಿ ಶಾಲೆಗೆ ಬರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅದು ಇಲ್ಲೂ ಕೂಡ ಆಗಬಾರದು ಎನ್ನುವ ಕಾರಣಕ್ಕಾಗಿ ನಾವು ಒತ್ತಾಯವನ್ನು ಮಾಡ್ತಿದ್ದು, ಯಾವುದೇ ಕಾರಣಕ್ಕೂ ಈ ಒಂದು ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರದು ಎಂದು ಆಗ್ರಹಿಸ್ತೇವೆ ಎಂದು ತಿಳಿಸಿದರು. ಪೋಷಕರಾದ ಶರಣಪ್ಪ, ರಾಘವೇಂದ್ರ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಪ್ರತಿಭಟನೆ ಅಧ್ಯಕ್ಷತೆಯನ್ನ ಜಿಲ್ಲಾ ಸಂಚಾಲಕಿಯಾಗಿರುವಂತಹ ಶಿಲ್ಪಾ BK ಅವರು ವಹಿಸಿಕೊಂಡಿದ್ರು. ಇನ್ನು ಪ್ರತಿಭಟನೆಯಲ್ಲಿ AIKKMS ಸಂಘಟನೆಯ ಜಿಲ್ಲಾ ಸಮಿತಿ ಸದಸ್ಯರಾದ ರಾಜು, ಇನ್ನು ಅನೇಕ ಜನ ಪೋಷಕರು, 500ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಇಲ್ಲ, ಅದು ಇರೋದು ಒಬ್ಬರಿಂದಾನೆ. ಅದು ವಿದ್ಯಾರ್ಥಿಗಳು, ಪೋಷಕರು, ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರಿಂದ ಮಾತ್ರ ಸಾಧ್ಯ ಆಗೋದು. ನಾಳೆ ಯಾರೇ ಬಂದು ಈ ಶಾಲೆ ಬಂದ್ ಮಾಡಿ ನಾವು ಆ ಶಾಲೆ ಕಳಿಸ್ತೀವಿ ಅಂದ್ರೆ ಏನ್ ಹೇಳ್ಬೇಕು? ಏನ್ ಹೇಳ್ತೀರಿ?
ನೆನೆಸಿದವರು ಏನಂದ್ರೆ, ಅರಕೆರೆಯಲ್ಲಿ ನಾವು ಇದು ನಾವು ಮಕ್ಕಳು ಓದ್ಸಕತ್ತೀವಿ. ನಾವು ಮುಂದೆ ಏನಾರ ತೊಂದರೆ ಬಂತಂದ್ರೆ ನಾವು ನಿಮ್ಮವ್ರು ಆಗಲ್ಲ. ನಾವು ಎಲ್ಲಿ ಬಡವ್ರ ಮಕ್ಕಳು ಬಿಡಲ್ಲ ಹೇಳ್ತೀವಲ್ಲ. ನಾವು ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ನಾವು ದುಡ್ಡು ಕಳಿಸ್ತೀವಿ, ಅದು ಕಳಿಸ್ತೀವಿ, ನಾವು ದುಡ್ಡು ಕೊಟ್ಟು ಓದ್ಸ್ರ ಅಂದ್ರೆ ನಾವು ಓದ್ಸೋದಾಗಲ್ಲ. ನಾವಿದ್ರೆ ಹೋರಾಟ ಮಾಡೋದ್ ಗಟ್ಟಿ. ಇದು ಮುಂದೆ ಏನಾರ ತೊಂದರೆ ಆಯ್ತು, ಏನಾರ ಶಾಲೆ ನಿಂದಿರ್ಸಿದ್ರ ಅಂದ್ರೆ ನಾವು ನಿಮ್ಮಂತ ನಾವು ಆಗಲ್ಲ. ಇದು ಮುಂದೆ ಹೋರಾಟ ಹೆಚ್ಚಿಗೆ ಹೆಚ್ಚಿಗೆ ಆಗ್ತದ. ಈ ಮಕ್ಕಳು ಹಿಡ್ಕೊಂಡು ಹೋಗಿ ಏನಾದ್ರೂ ಮಾಡ್ಬೋದು ನಾವು. ನಾವು ಎಲ್ಲಿದ್ರು ಯಾವತ್ತಿರ್ಲಿ ಬಡವ್ರ ಮಕ್ಕಳು ನಾವ್ ಎಲ್ಲಿ ಓದ್ಸಕ್ ಆಗಲ್ಲ. ರೊಕ್ಕ ಕೊಟ್ಟು ಕೇಸಿ ದುಡ್ಡು ಕೊಟ್ಟು ನಾವ್ ಎಲ್ಲಿ ಓದಿಸ್ಬೇಕು, ಅಲ್ಲಿ ಓದ್ಸ್ರಿ ಇಲ್ಲಿ ಓದ್ಸ್ರಿ ಅಂದ್ರೆ ನಮ್ಮ ಆಗಲ್ಲ. ನಾವೇನಂದ್ರ ಇವತ್ತ ಸರ್ಕಾರಿ ಶಾಲೆ ಅಂದಿಲಾಸಿ ಬಂದದ, ಇವತ್ತಿನವರೆಗೆ ಬಂದಿಲ್ಲ. ಎಷ್ಟೋ 10 ವರ್ಷ, 20 ವರ್ಷ, 1000 ವರ್ಷ ಇದು ಶಾಲೆ ಬಂದದ. ಈ ಶಾಲೆ ನಾವು ಎಂದು ಬಿಡಲ್ಲ. ಈ ಮಕ್ಕಳು ಎಂದಿದ್ರ ಇದೇ ಶಾಲೆಯಲ್ಲಿ ಓದ್ಬೇಕು. ನಾವಿದಂದ್ರ ಮತ್ತೆ ಆ ಶಾಲೆ ಕಳಿಸು, ಈ ಶಾಲೆ ಕಳಿಸಿದ್ರೆ ಬಿಡಲ್ಲ. ಈ ಅರಕೇರಿ ಗ್ರಾಮದಲ್ಲಿ ಒಟ್ಟ ಎಂದಾನಂದ್ರೆ ಒಟ್ಟ ಶಾಲೆ ಬಿಡಲ್ಲ, ಬಂದ್ ಮಾಡಲ್ಲ.
ಈಗ ಸರ್ಕಾರಿ ಶಾಲೆ ಮ್ಯಾಗ್ನೆಟ್ ಅಂತ ಯೋಜನೆ ತಂದು ಅವ್ರ ಮುಚ್ಚಕ್ಕೆ ಯಾರು? ಆ ಸ್ವಂತ ಸಂಸ್ಥೆ ಅಧಿಕಾರ ಅವರು ಯಾರು ಕೇಳಿ ಮುಚ್ತಾ ಇದ್ದಾರೆ? ಸರ್ಕಾರಿ ಶಾಲೆ ಯಾರು ಕೇಳಿ ಮುಚ್ತಾ ಇದ್ದಾರೆ? ಇದು ಪ್ರಜೆಗಳ ಶಾಲೆ, ಇದು ಪ್ರಜೆಗಳ ಶಾಲೆ ಇದು. ಎಲ್ಲ ರೈತರ ಮಕ್ಕಳು, ಬಡವರ ಮಕ್ಕಳು ಓದುವಂತ ಶಾಲೆ ಇದು. ಅವ್ರು ಬೇಕಾದ್ರೆ ಸರ್ಕಾರಿ ಮ್ಯಾಗ್ನೆಟ್ ಶಾಲೆ, ಅದು ಮ್ಯಾಗ್ನೆಟ್ KPS magnet ಯೋಜನೆ ಅವ್ರ ಸಂಸ್ಥಾನದಾಗ ಕಟ್ಕೊಳ್ಳಿ, ಅವ್ರ ಫ್ಯಾಮಿಲಿ ಕಟ್ಕೊಳ್ಳಿ ಬೇಕಾದ್ರೆ. ನಮ್ಗೆ ಬೇಡ ಅದು, ಬೇಕಾ ಬೇಡ ನಮ್ಗೆ? ಅದೇ.
ಕಲಿಬೇಕು. ಯಾವುದೇ ಪಾಲಿಟಿಕ್ಸ್ ನಮ್ಗೆ ಬೇಕೇ ಇಲ್ಲ. ಬೇಕೇ ಬೇಕು, ಸರ್ಕಾರ ಶಾಲೆ ಬೇಕು. ಯಾವುದೇ ಬರಲಿ ಪಾಲಿಟಿಕ್ಸ್ ನಮ್ಗೆ not information. ಒಟ್ಟು ನಮ್ಗೆ ಬೇಕಾಗಿಲ್ಲ, ಪಾಲಿಟಿಕ್ಸ್ ನಮ್ಗೆ ಬೇಕಾಗಿಲ್ಲ. ಬೇಕೇ ಬೇಕು, ಸರ್ಕಾರ ಶಾಲೆ ಬೇಕು.